ಹಾಯ್ ಎಲ್ರಿಗೂ ನಮಸ್ಕಾರ, welcome to R P S L family. ನಾನು ಇವತ್ತು ಒಂದು ಒಳ್ಳೆ ವಿಡಿಯೋನ ಹಾಕ್ತಾ ಇದ್ದೀನಿ. ಸಡನ್ನಾಗಿ ಪ್ಲ್ಯಾನ್ ಇರಲಿಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ smart bazar ಲ್ಲಿ ಆಫರ್ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು ಆಫರು. ಅದು ನಿಮಗೆ ಕೂಡ ಯೂಸ್ ಆಗುತ್ತೆ ಅಂತ ಇದನ್ನು ವಿಡಿಯೋನ ಮಾಡಿದ್ದೀನಿ. ನಾನು ಏನೋ ತೊಗೊಳಕ್ಕೆ ಅಂತ ಸಡನ್ನು ಪ್ಲ್ಯಾನ್ ಇರಲಿಲ್ಲ ಶಾಪಿಂಗ್ ಮಾಡಬೇಕು ಅಂತ. ಸಡನ್ನಾಗಿ ಏನೋ ಒಂದು ಬೇಕಿತ್ತು, ಅಲ್ಲಿ ಸಿಗುತ್ತೆ ಅನ್ನೋದಕ್ಕೆ ನಾನು ಹೋಗಿದ್ದೆ. ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲದನ್ನೂ ಆಫರ್ ಹಾಕಿದ್ದಾರೆ. ಪ್ರತಿಯೊಂದು ಐಟಮ್ಗೂ ಆಫರ್ ಇದೆ. ಎಲ್ಲ ಒಂದೊಂದು ರೇರು ಇಲ್ಲದೆ ಇರೋದು ಸೆವೆಂಟಿ ಪರ್ಸೆಂಟು ಆಫರಲ್ಲೇ ಇದೆ. Fifty percent, sixty percent, buy one get one ಈ ಥರ ಎಲ್ಲ ಆಫರಲ್ಲಿದೆ ನೋಡಿ. ನಮ್ಮ ಅಕ್ಕನ ಮಗಳು ಕೂಡ ತೋರಿಸ್ತಾ ಇದ್ದಾಳೆ, ನನ್ನ ಮಗ. ಇದು cream bun buy one get one ಆಫರಲ್ಲಿದೆ. ಇದೇ ಥರ ಬಿಸ್ಕೆಟು, ಜ್ಯೂಸು ಕೆಲವೊಂದು ರೇಟ್ ಕಮ್ಮಿ ಇದೆ, ಕೆಲವೊಂದು ಆಫರಲ್ಲಿ ಸಿಗ್ತಾ ಇದೆ. ಚಾಕ್ಲೇಟ್ಸು, ಕ್ರೀಮ್ ಬಿಸ್ಕೆಟ್ಸು ಈ ಥರ ಎಲ್ಲ ಬೈ ಒನ್ ಗೆಟ್ ಒನ್ನು ಕಡಿಮೆ ಪ್ರೈಸಲ್ಲಿ ಆಫರಲ್ಲಿರೋ ಅಂಥದ್ದು. ಇದು ಒಂದೇ ಅಲ್ಲ, ನಾನು ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಇದು ಆಫರ್ ಇರೋದಕ್ಕೆ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಹಾಕಿದ್ದೀನಿ ನೋಡಿ. ಇದೆಲ್ಲ ಫಾರ್ಟಿ ನೈನು, ಫಿಫ್ಟಿ ಇದೇ ಥರ ಎಲ್ಲ ಕಡೆ ಆಫರ್ ಹಾಕಿದ್ದಾರೆ. ನಮಗೇನು ಕೆಲವೊಂದು ಬೇಕಾದಕ್ಕೆ ಹೋಗಿದ್ದೆ. ಅಲ್ಲಿ ಬಟ್ಟೆದು ಕೂಡ ಆಫರ್ ಇತ್ತು, ಖುಷಿ ಅನಿಸ್ತು ನೋಡಿ. ಇದೆಲ್ಲ ಒನ್ ಸೆವೆಂಟಿ ನೈನ್ಗೆ ಇದು ಲೇಡೀಸ್ ಟೀ ಶರ್ಟು ಸಿಗ್ತಾ ಇದೆ. ಅಂದರೆ ನೈನ್ ಟು ಸಿಕ್ಸ್ಟೀನ್ ಇಯರ್ ಒಳಗಡೆ ಇರೋವಂಥ ಮಕ್ಕಳಿಗೆ ಅದು ಒನ್ ಏಯ್ಟಿ ರುಪೀಸಲ್ಲಿ ಸಿಗ್ತಾ ಇದೆ. ಇದೇ ಥರ ನೋಡಿ, ಇದು ಎಲ್ಲ ಕಿಡ್ಸು ಅಂದರೆ ಮಕ್ಕಳದ್ದು ಸೆಕ್ಷನ್ನು ಇದು. ಇದು ದೊಡ್ಡವ್ರದ್ದು ಒನ್ ನೈಂಟಿ ನೈನ್ಗೆ ನೈಟ್ ಪ್ಯಾಂಟ್ಸ್ ಎಲ್ಲ ಸಿಗ್ತಾ ಇದೆ. ಕಲರ್ಸ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ಒನ್ ಫಾರ್ಟಿ ನೈನ್ಗೆ ಸಿಗ್ತಾ ಇದೆ ನೋಡಿ. ಇದು ಲೆಗ್ಗಿನ್ಸ್ ಆಗಿರ್ಬೋದು, ನೈಟ್ ಪ್ಯಾಂಟ್ ಆಗಿರ್ಬೋದು, ಬೇರೆ ಬೇರೆ ಟೀ ಶರ್ಟ್ಸು ಇದೆಲ್ಲ ಸಿಗ್ತಾ ಇದೆ. ಇದು ಎಲ್ಲ ಬಂದುಬಿಟ್ಟು ಟು ಟು ಏಯ್ಟ್ ಇಯರ್ಸ್ ಒಳಗಡೆ ಇರೋವಂಥ ಮಕ್ಕಳಿಗೆ. ಇದು ಕೆಲವೊಂದು ಆಫರ್ ಇಲ್ಲ ಅಂತ ಹೇಳಿದ್ದೀನಿ, ಇದು ಆಫರಲ್ಲಿ ಇಲ್ಲ. ಇದು ಮತ್ತೆ ಆಫರ್ ಇದೆ ನೋಡಿ, ಒನ್ ಫಾರ್ಟಿ ನೈನ್ದು ಟೀ ಶರ್ಟ್ಸು. ತುಂಬಾ ಕಲೆಕ್ಷನ್ಸು, ಸೈಜು ಅವೈಲಬಲ್ ಇದೆ. ಕಲರ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಪ್ಯಾಂಟ್ ಕೂಡ, ಜೀನ್ಸು ಒನ್ ಫಾರ್ಟಿ ನೈನ್ಗೆ ಎಲ್ಲೂ ಸಿಗೋದಿಲ್ಲ, ಬಟ್ ಇಲ್ಲಿ ಸಿಗ್ತಾ ಇದೆ ಮಕ್ಕಳಿಗೆ. ಅದು ಎರಡು ವರ್ಷದಿಂದ ಎಂಟು ವರ್ಷದ ಒಳಗಿರೋವಂಥ ಮಕ್ಕಳಿಗೆ ಚೆನ್ನಾಗಿದೆ ಇದು ನೋಡಿ. ಇದೆಲ್ಲ ಗೊಂಬೆಗಳು ಇರುವಂಥ, ಡಿಸೈನ್ ಇರುವಂಥ ನೈಟ್ ಪ್ಯಾಂಟ್ಸು, ಟೀ ಶರ್ಟ್ಸು ಎಲ್ಲ ಇದೆ ನೋಡಿ. ಪ್ಲೈನ್ ಕೂಡ ಇದೆ.
ವೆಲ್ವೆಟ್ ಕ್ಲಾತಲ್ಲಿ ಕೂಡ ಇದೆ ಪ್ಯಾಂಟ್ಸ್ ಎಲ್ಲ ನೋಡಿ. ಇದೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗೆ, ಕ್ಯೂಟ್ ಕ್ಯೂಟಾಗಿ. ಈ ಥರ ಒಂದು ಆಫರ್ ಎಲ್ಲೂ ಸಿಗೋದಿಲ್ಲ, ಮಿಸ್ ಮಾಡ್ದಲೇ ತೊಗೊಳ್ಳಿ. ನಿಯರೆಸ್ಟ್ ಇರೋರೆಲ್ಲ ಶಾಪಿಂಗ್ ಮಾಡಿ. ಇದು ಎಲ್ಲ ಒನ್ ಫಾರ್ಟಿ ನೈನ್ಗೆ ಸೆಟ್ಟು ಸಿಗ್ತಾಯಿದೆ. ಇದು ನೋಡಿ ಮಕ್ಕಳಿಗೆ ಇದು ಡ್ರೆಸ್ಸು ಚೆನ್ನಾಗಿದೆ. ಒನ್ ಫಾರ್ಟಿ ನೈನ್ ಅಂದರೆ ನಂಬೋಕ್ಕೆ ಆಗಲ್ಲ. ಇದು ನೋಡಿ ವೆಲ್ವೆಟ್ದು ನೈಂಟಿ ನೈನ್ಗೆ ಸಿಗ್ತಾ ಇದೆ. ಇದು ಎಲ್ಲ ನೋಡಿ ಆಫರಲ್ಲಿದೆ. ಇದರಲ್ಲಿ ತುಂಬಾ ಕಲೆಕ್ಷನ್ಸು, ಸೈಜು ಅವೈಲಬಲ್ ಇದೆ ಮಕ್ಕಳಿಗೆ. ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ, ಇದು ಲೇಡೀಸ್ಗೂ ಇದೆ, ಗಂಡು ಮಕ್ಕಳಿಗೂ ಇದೆ. ಇದೇ ಥರ ಫ್ರಾಕು ಎಲ್ಲ ತ್ರೀ ಹಂಡ್ರೆಡು, ತ್ರೀ ಫಿಫ್ಟಿಗೆ ಎಲ್ಲ ಒಳ್ಳೊಳ್ಳೆ ಫ್ರಾಕು, ಬರ್ತ್ಡೇಗಾಗಿರ್ಬೋದು, ಹಬ್ಬಗಳಿಗೆ ಹಾಕ್ ಹಾಕೊಳಕ್ಕಾಗಿರ್ಬೋದು, ಎಲ್ಲ ಚೆನ್ನಾಗಿ ಕಡಿಮೆ ರೇಟಲ್ಲಿ ಸಿಗ್ತಾಯಿದೆ. ಏಯ್ಟ್ ನೈಂಟಿ ನೈನ್ದು ಎಲ್ಲ. ಇದು ಸಿಕ್ಸ್ಟಿ ಪರ್ಸೆಂಟು ಗಂಡು ಮಕ್ಳದ್ದು ಟೀ ಶರ್ಟು ನೋಡಿ. ಇದು ಸ್ಮಾಲಿಂದ ಎಕ್ಸೆಲ್ವರೆಗೂ ಇದೆ. ಇದರಲ್ಲಿ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಟೂ ನೈಂಟಿ ನೈನ್ಗೆ ಶರ್ಟ್ ಕೂಡ ಸಿಗ್ತಾ ಇದೆ ನೋಡಿ. ಇದು ಎಲ್ಲ six ninety nine, five ninety nine ಇರೋದು ಶರ್ಟ್ ಎಲ್ಲ ಟೂ ನೈಂಟಿ ನೈನ್ಗೆ ಸಿಗ್ತಾ ಇದೆ. ಕಲರ್ಸು, ಸೈಜು ಎಲ್ಲ ಅವೈಲಬಲ್ ಇದೆ. ಇದು ನೋಡಿ buy one get one free ಇದೆ. ತ್ರೀ ನೈಂಟಿ ನೈನ್ಗೆ ಎರಡು ಶರ್ಟ್ ಬರುತ್ತೆ ನೋಡಿ. ಅದರಲ್ಲಿ ಫೈವ್ ನೈಂಟಿ ನೈನ್ಗೂ ಇದೆ, ತ್ರೀ ನೈಂಟಿ ನೈನ್ಗೂ ಇದೆ. ಒಂದು ತೊಗೊಂಡ್ರೆ ಒಂದು ಫ್ರೀ ನೋಡಿ. ಇದು ಕಾಟನ್ ಶರ್ಟು, ಚೆಕ್ಸು ಚೆನ್ನಾಗಿದೆ, ಕ್ವಾಲಿಟಿ ಕಂಪ್ನಿ ಕೂಡ ಚೆನ್ನಾಗಿದೆ. ಇದು ನಮ್ಮ ಅಕ್ಕನ ಮಗಳನ್ನೇ ನೋಡಿ ತೋರಿಸ್ತಾ ಇದ್ದಾಳೆ ಅವಳು ಶರ್ಟು ಬಿಚ್ಚಿ. ಒಳ್ಳೆ ಕ್ವಾಲಿಟಿ ಇರುವಂಥ ಶರ್ಟು. ನಮಗೆ ಕೂಡ ಕನ್ಫ್ಯೂಷನ್ ಆಗಿ ಒಂದು ಸಲ ಕೇಳಿದ್ವಿ, ಅವರು ಹೇಳಿದರು ಇಲ್ಲ ಎಲ್ಲದಕ್ಕೂ ಆಫರ್ ಇದೆ, ಬೈ ಒನ್ ಗೆಟ್ ಒನ್ನು. ಅಲ್ಲಿ ಎಮ್ ಆರ್ ಪಿ ಕೂಡ ಹಾಕಿದ್ದಾರೆ ನೋಡಿ. ತ್ರೀ ನೈಂಟಿ ನೈನ್ಗೆ ಬೈ ಒನ್ ಗೆಟ್ ಒನ್ ಇದೆ, ಫೈವ್ ನೈಂಟಿ ನೈನ್ಗೂ ಬೈ ಒನ್ ಗೆಟ್ ಒನ್ ಇದೆ. ಚೆನ್ನಾಗಿದೆ, ಹೋಗಿ ಬೈ ಮಾಡಿ. ಇದರಲ್ಲಿ ಕೂಡ ನೋಡಿ ನಾನು ರೆಡಿಯಾಗಿಲ್ಲ, ಹಂಗೆ ಹೋಗಿದ್ದೆ, ದಿಢೀರಂತ ಪ್ಲ್ಯಾನ್ ಇರಲಿಲ್ಲ ಅಂತ. ಸೊ ಇಲ್ಲಿ ಕೂಡ ನಾನು ಕಲರ್ಸ್ ಎಲ್ಲ, ಸೈಜಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಟೂ ನೈಂಟಿ ನೈನ್ಗೆ ಶರ್ಟ್ಸು, ಪ್ಯಾಂಟು ನೋಡಿ ಟೂ ನೈಂಟಿ ನೈನ್ಗೆ ದೊಡ್ಡವ್ರದ್ದೆಲ್ಲ ಸಿಗುತ್ತೆ. ಈಗ ಚಿಕ್ಕ ಚಿಕ್ಕ ಮಕ್ಕಳದ್ದೇ ರೇಟ್ ಜಾಸ್ತಿ, ದೊಡ್ಡವ್ರದ್ದು ಇನ್ನೂ ರೇಟ್ ಅಂದರೆ ಟೂ ನೈಂಟಿ ನೈನ್ಗೆ ಸಿಗ್ತಾಯಿದೆ. ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗೋದಿಲ್ಲ. ಸೈಜಸ್ ಕೂಡ ಇರಲ್ಲ ಕೆಲವೊಂದು ಸಲ ಸಿಕ್ಕರುವ, ಆದರೆ ಇಲ್ಲಿ ಸೈಜಸ್ ಕೂಡ ಅವೈಲಬಲ್ ಇದೆ. ಬೇಗ ಹೋಗಿ ಶಾಪಿಂಗ್ ಮಾಡಿ ಮಾಡು ಅಂಥವ್ರು. ಇದರಲ್ಲಿ black, blue, grey colour, light blue, cement colour ಎಲ್ಲ ಇದೆ ನೋಡಿ. ಇದರಲ್ಲಿ ಟೂ ನೈಂಟಿ ನೈನ್ಗೆ ಸಿಗ್ತಾ ಇದೆ. ಇದರಲ್ಲೂ ನೋಡಿ ಎಷ್ಟೊಂದು ಕಲರ್ಸ್ ಇದೆ, ಸೈಜಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟು ಡಿಸೈನ್ ಕೂಡ ಇದೆ.
ಇದು ನೋಡಿ ಪ್ಲೈನ್ ಇದೆ, ಬೇರೆ ಬೇರೆ ಡಿಸೈನು. ಇದು ಟೋಟಲ್ ಆಗಿ ಸಿಕ್ಸ್ಟಿ ಪರ್ಸೆಂಟು ಅಂದರೆ ಒನ್ ಸೆವೆಂಟಿಗೇನ ಸಿಕ್ಕಿದೆ. ಯಾಕಂದರೆ ನಾವು ಟಿ ಶರ್ಟ್ ಕೂಡ ಬೈ ಮಾಡಿದ್ವಿ, ಅದ್ರ ರೇಟ್ ನಾನು ಹೇಳ್ತಾ ಇದ್ದೀನಿ ಬಿಲ್ ಆದಮೇಲೆ. ಒನ್ ಸೆವೆಂಟಿಗೆ ಅಂದರೆ ನೂರ ಎಪ್ಪತ್ತು ರೂಪಾಯಿಗೆ ಇಂಥ ಒಳ್ಳೆ ಕ್ವಾಲಿಟಿ ಇರುವಂಥ ಬಟ್ಟೆಗಳು ಎಲ್ಲಿ ಸಿಗುತ್ತೆ ಹೇಳಿ? ಈ ಥರ ಆಫರ್ ಇದ್ದಾಗೆ ತೊಗೊಂಡ್ರೆ ಒಳ್ಳೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ಇಲ್ಲಿ ನಾವು ಟೀ ಶರ್ಟು ತೊಗೊಂಡಿದ್ವಿ, ಶರ್ಟ್ ಕೂಡ ಒಂದು ತೊಗೊಂಡ್ವಿ. ಇಲ್ಲೂ ನೋಡಿ ತ್ರೀ ನೈಂಟಿ ನೈನ್ಗೆ ಬೈ ಒನ್ ಗೆಟ್ ಒನ್ ಇದೆ. ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ. ನೋಡಿ ಯಾರಿಗೆ ಕೊಡ್ತಾರೆ ಇನ್ನೂರು ರೂಪಾಯಿ ಒಳ್ಳೆ ಕ್ವಾಲಿಟಿ ಇರೋವಂಥ ಶರ್ಟು ಎಲ್ಲೂ ಸಿಗಲ್ಲ. ಕೆಲವೊಂದು ಸಲ ಹಿಂಗೆ ಆಫರಲ್ಲಿ ಇಟ್ಟಾಗ ತೊಗೊಬೇಕು. ಈಗ ನಾವು ಯಾರಿಗಾದ್ರೂ ಮೊಯ್ ಮಾಡೋಕ್ಕಾದರೂ ಆಗುತ್ತೆ, ಅಥವಾ ಹಬ್ಬಗಳಲ್ಲಿ ಮನೆಗೆ ಹಾಕೋಣಕ್ಕಾದರೂ ಸಿಗುತ್ತೆ. ಕಡಿಮೆ ರೇಟಲ್ಲಿ ಖುಷಿ ಖುಷಿಯಾಗಿ ತೊಗೊಬೋದು. ಇದು ನೋಡಿ, ಇದರಲ್ಲಿ ಒಂದೆರಡು ಟೀ ಶರ್ಟ್ ತೊಗೊಂಡ್ರು ಸಿಕ್ಸ್ಟಿ ಪರ್ಸೆಂಟು, ಆದರೆ ಎಮ್ ಆರ್ ಪಿ ಬಂದುಬಿಟ್ಟು ರೇಟು ಲೆಸ್ ದ್ಯಾನ್ ಆಗಿ ಒನ್ ಟ್ವೆಂಟಿ ರುಪೀಸ್ಗೆ ಸಿಕ್ಕಿದೆ. ಇದೇ ಥರ ಎಲ್ಲ ಫ್ಲೋರಲ್ಲೂ ಆಫರ್ ಹಾಕಿದ್ದಾರೆ. ಇದು ನೋಡಿ ಸಿಕ್ಸ್ಟಿ ಪರ್ಸೆಂಟ್ಗಿದೆ. ಎಲ್ಲ ಥರದ್ದು ಕಲೆಕ್ಷನ್ಸ್ ಇದೆ ಇಲ್ಲಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಡಿಸೈನ್ಸ್ ಕೂಡ ನೋಡಿ ತುಂಬಾ ವೆರೈಟಿ ಡಿಸೈನ್ಸು. ಕಡಿಮೆ ರೇಟಾಗಿ ಸಿಗ್ತಾ ಇದೆ ಅಂದರೆ ಖುಷಿ ಕೂಡ ಆಗುತ್ತೆ. ಈ ಥರ ಕಡಿಮೆ ರೇಟಲ್ಲೇ ತೊಗೊಂಡು ಹಬ್ಬನ ಮಾಡ್ಬೋದು ಖುಷಿ ಖುಷಿಯಾಗಿ, ಅಥವಾ ಇಟ್ಕೊಂಡ್ರೆ ಮುಂದಿನ ಹಬ್ಬಗಳಿಗೂ ಹಾಕ್ಕೊಬೋದು. ವರ್ತಿದೆ ಅನಿಸುತ್ತೆ. ಈಗ ಎಮ್ ಆರ್ ಪಿ ಇದ್ದಾಗ ಒಂದೊಂದು ಸತಿ ಸಡನ್ನಾಗಿ ಹೋಗ್ತೀವಿ ಬರ್ತ್ಡೇಗೆ ಅಥವಾ ಹಬ್ಬಗಳಿಗೋ, ಕೆಲವೊಂದು ಸಲ ಎಮ್ ಆರ್ ಪಿ ಇರುತ್ತೆ, ಕಡಿಮೆ ರೇಟಲ್ಲಿ ಸಿಗಲ್ಲ. ಇದು ಎಲ್ಲ ನೋಡಿ ಒನ್ ಟ್ವೆಂಟಿ ರುಪೀಸ್ಗೂ ಸಿಗ್ತಾಯಿದೆ. ಫೋರ್ ನೈಂಟಿ ನೈನು ಅಂದರೆ ಒನ್ ಟ್ವೆಂಟಿ ಒನ್ ಸೆವೆಂಟಿ ಈ ರೇಂಜಲ್ಲಿ ನಿಮಗೆ ಸಿಗುತ್ತೆ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ. ನೋಡಿ ಇದು ಬಟ್ಟೆ ಫ್ಲೋರೆಲ್ಲ ಆಗಿರೋದ್ರಿಂದ ನಾನು ಅಲ್ಲೇದೇ ಜಾಸ್ತಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ತೊಗೊಂಬಂದಿದ್ವಿ ಅದಕ್ಕೋಸ್ಕರ. ಅದೇ ಥರ ನೋಡಿ ಜೀನ್ಸು ಫೈವ್ ಹಂಡ್ರೆಡ್ಗೆ ಸಿಗ್ತಾಯಿದೆ. ಇದರಲ್ಲಿ ಸೈಜಸ್ ಕೂಡ ಇದೆ, ಬ್ಲೂ, ಬ್ಲ್ಯಾಕು, ಲೈಟು ಬ್ಲೂ ಈ ಥರ ಎಲ್ಲ ಇದೆ ನೋಡಿ.
ನೋಡಿ, ಇಷ್ಟು ಕಲೆಕ್ಷನ್ಸ್ ಇದೆ. ಇದ್ರ ಜೊತೆಗೆ ಟಿ ಶರ್ಟ್ಸ್ ಕೂಡ ಇದೆ ನೋಡಿ. ಇದು ಒನ್ ನೈಂಟಿ ನೈನ್ಗೆ ಸಿಗ್ತಾ ಇದೆ, ಫ್ಲ್ಯಾಟು ಒನ್ ನೈಂಟಿ ನೈನ್ಗೆ ನೋಡಿ. ಹಾಕೊಂಡು ಕಂಫರ್ಟಬಲ್ ಕೂಡ ಇದೆ. Two ninety nine, three ninety ನೈನ್ಗಿರೋದೆಲ್ಲ one ninety ನೈನ್ಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ನಾವು ಕೂಡ ತೊಗೊಂಡ್ವಿ. ಕಂಫರ್ಟಬಲಾಗಿ ಚೆನ್ನಾಗಿದೆ. ತುಂಬಾ ಸಾಫ್ಟ್ ಇಲ್ಲ, ತುಂಬಾ ಹಾರ್ಡ್ ಇಲ್ಲ, ಮೀಡಿಯಮ್ ಇದೆ. ಇದು ಹಂಡ್ರೆಡ್ ರುಪೀಸ್ಗಿದೆ ನೋಡಿ. ನೂರು ರೂಪಾಯಿಗೆ ಒಳ್ಳೊಳ್ಳೆ ಸ್ಲಿಪ್ಪರ್ ಕೂಡ ಸಿಗ್ತಾ ಇದೆ. ಇದು ಲೇಡೀಸ್ದು ಸೆವೆಂಟಿ ಪರ್ಸೆಂಟ್ ಆಫ್ ಇದೆ. ಒನ್ ನೈಂಟಿ ನೈನ್ ಟಿ shirt ಕೂಡ ಆಫರಲ್ಲಿದೆ. ಇದು ಸ್ಟೀಲ್ ಐಟಮ್ ನೋಡಿ, ಇದು ಕೂಡ ಆಫರ್ ಇದೆ, ಬೈ ಒನ್ ಗೆಟ್ ಒನ್. ಯಾರು ಮನೆಗೆ ಸಾಮಾನು ಬೇಕು ಅಡುಗೆ ಮಾಡೋದಕ್ಕೆ ಅಥವಾ ಸ್ಟೀಲ್ ಐಟಮ್ ಬೇಕು ಅಂತಿರೋರು ಹೋಗಿ ಬೈ ಮಾಡ್ಬೋದು, ಕಡಿಮೆ ರೇಟಲ್ಲಿ ಸಿಗುತ್ತೆ. ಗ್ಯಾಸ್ ಸ್ಟವ್ಗಳು ಕೂಡ ಕಡಿಮೆ ರೇಟಲ್ಲಿ, ಎರಡು ಒಲೆ, ಮೂರು ಒಲೆ, ನಾಲ್ಕು ಒಲೆದು ಸ್ಟವ್ ಕೂಡ ಕಡಿಮೆ ರೇಟಲ್ಲಿ ಸಿಗ್ತಾಯಿದೆ. ಇದಕ್ಕೆಲ್ಲ ನೋಡಿ face wash, cream, scrub, gel ಈ ಥರದ್ದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ಹಾಕಿದ್ದಾರೆ. ಶಾಂಪೂ ಇದು ಕೂಡ ನೋಡಿ, ಪ್ಯಾರಾಶೂಟ್ ಅವ್ರದ್ದು ಬೈ ಒನ್ ಗೆಟ್ ಒನ್ ಆಫರಲ್ಲಿ ಹಾಕಿದ್ದಾರೆ. ನಾನು ಕೂಡ ಬೈ ಮಾಡಿದೆ ಬೇಬಿ ಕ್ರೀಮ್ನ, ಚೆನ್ನಾಗಿದೆ. ಶಾಂಪೂ, ಕ್ರೀಮು, ಪೌಡ್ರು, ಲೋಷನ್ ಎಲ್ಲ ಆಫರಲ್ಲಿದೆ. ಕೆಲವೊಂದಕ್ಕೆ ಕಡಿಮೆ ಪ್ರೈಸ್ ಕೂಡ ಇದೆ. ಇದು ನೋಡಿ ವಿಮ್ ಪಾತ್ರೆ ತೊಳೆಯೋದು ಲಿಕ್ವಿಡ್ಡು, ಇದು ಕೂಡ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿದೆ. ಅದೇ ವಾಷಿಂಗ್ ಮಿಷಿನ್ದು ಲಿಕ್ವಿಡ್ಡು, ಪೌಡ್ರು ಎಲ್ಲ ಕಡಿಮೆ ಆಫರಲ್ಲಿ ಸಿಗುತ್ತೆ. ಹೋಗಿ ಬೇಗನೆ ತೊಗೊಬೋದು. ಎಲ್ಲ ಪೌಡ್ರ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಆಫರ್ ಇದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.